ಬಿಟ್ಟು ಎಲ್ರು ಆಯ್ತು ಕ್ಷಮೆ ಇರಲಿ ಶಿವಕುಮಾರ್ ಸರ್ ಅವರು ಇವಾಗ ಟೀಮ್ ಅವ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮವ್ರ ಆಗೋಗ್ಬಿಟ್ಟಿದ್ರು ಅವಾಗ ಅದಕ್ಕೆ ನಾನು ಮರ್ತು ಬಿಟ್ಟೆ ಟೀಮ್ ಅಲ್ಲಿ ಇವರು ಎಲ್ಲ ಮಾಧ್ಯಮ ಮಿತ್ರದವರಿಗೆ ನಮಸ್ಕಾರ ನನ್ನ ಹೆಸರು ಸುಸಮಯ ದಿನೇಶ್ ಅಂತ ಹೇಳಿ ನನಗೆ ಇದು ಮೊದಲನೇ ನಿರ್ದೇಶನದ ಚಿತ್ರ ನಿಷಿದ್ಧ ಅಂತಂದ್ರೆ ವರ್ಜೆ ಅಂತ ಹೇಳ್ಬಿಟ್ಟು ಕರೀತಾರೆ ಕೆಲವೊಂದು ಕೆಲಸಗಳನ್ನ ಮಾಡ್ಲೇಬಾರ್ದು ಅನ್ನುವಂತ ಒಂದು ವಿಷಯನ ಯಾವಾಗಲೂ ನಾವು ಕೇಳ್ತಾನೆ ಇರ್ತೀವಿ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕತೆ ಇದು ಯಾವ ವಿಷಯವನ್ನ ಮಾಡ್ಲೇಬಾರ್ದು ಅಂತ ಅನ್ಕೊಂಡಿರ್ತೀವೋ ಅದನ್ನ ಮಾಡ್ಬೇಕು ಅಂತ ಹೊರಟಾಗ ಏನೇನ್ ತೊಂದರೆಗಳಾಗುತ್ತೆ ಅನ್ನೋದು ನಮ್ಮ ಕಥಾ ವಸ್ತು ಇನ್ನ ನಮ್ಮ ಚಿತ್ರದಲ್ಲಿ ನಾಯಕರಾಗಿ ಅಂಜನ್ ತಮಯ್ ಇದ್ದಾರೆ ಮತ್ತೆ ನಾಯಕಿಯರಾಗಿ ಶ್ವೇತಾ ಪೂಜಾರಿ ಇದ್ದಾರೆ ಜೊತೆಗೆ ಶ್ರುತಿ ರಮೇಶ್ ಇದ್ದಾರೆ ಮತ್ತೆ ನಮ್ಮ ಸೀನಿಯರ್ ಆಕ್ಟರ್ ಶಿವಕುಮಾರ್ ಸರ್ ಆರಾಧ್ಯ ಸರ್ ಇದ್ದಾರೆ ಮತ್ತೆ ನಮ್ಮ ಕೊರಿಯೋಗ್ರಾಫರ್ ರಾಮ್ ಅವರು ಇದ್ದಾರೆ ಮತ್ತೆ ನಮ್ಮ ಹಾಸ್ಯ ನಟ ಲಾಲ್ ಅವರು ಇದ್ದಾರೆ ಹಾಗೆ ನಮ್ಮ ಕ್ರಾಂತಿ ಸಿಂಹ ಅವರು ಇದ್ದಾರೆ ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇದಾರೆ ಇದ್ರ ಜೊತೆಗೆ ಸ್ಟಂಟ್ ಮಾಸ್ಟರ್ ಆಗಿ ರಾಕೆಟ್ ವಿಕ್ರಮ್ ಸರ್ ಕೆಲಸ ಮಾಡಿದ್ದಾರೆ ಎಡಿಟರ್ ಆಗಿ ಸುನೈರ್ ಅವರು ಕೆಲಸ ಮಾಡಿದ್ದಾರೆ ಇದು ಒಂದು ಹೊಸ ಟೀಮು ಈ ಟೀಮ್ ಅನ್ನ ನಾವು ಕಟ್ಕೊಂಡು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಒಂದ್ ಮೂವಿನ ಮಾಡಿದೀವಿ ಅದನ್ನ ಈ ಏಳನೇ ತಾರೀಕು ತೆರೆ ಮೇಲೆ ತರಬೇಕು ಅಂತ ಪ್ರಯತ್ನ ಪಟ್ಟು ತರೋದಿಕ್ಕೆ ಸಿದ್ಧಪಡಿಸಿದೀವಿ ಎಲ್ಲಾರು ದಯವಿಟ್ಟು ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಬೋದಾಯಿದೀನಿ ಆರ್ ಆರ್ ಜನರು ಮೇಡಮ್ ಶೂಟ್ ಮಾಡಿಲ್ಲ ಮೇಡಮ್ ಎಂಟು ತಿಂಗಳು ಆಯಿತು ಮೇಡಮ್ ಕಾಲ್ಪನಿಕ ಆಗುತ್ತೆ ಮೇಡಮ್ ಸರ್ ನಾನು ಒಂದು ನಾಲ್ಕು ಜನ ಹುಡುಗರು ನಿರುದ್ಯೋಗಿ ಹುಡುಗರು ಸುತ್ತಮುತ್ತ ನಡೆಯುವಂತ ಕತೆ ಹಾಗಾಗಿ ನಾವು ಅದನ್ನು ಸಂಪೂರ್ಣವಾಗಿ ಕೊಡಗಲ್ಲೇ ಶೂಟ್ ಮಾಡಿದೀವಿ ಸರ್ ಕೆಲವೊಂದು ಭಾಗ ಮಾತ್ರ ಬೆಂಗಳೂರು ಶೂಟ್ ಮಾಡಿದೀವಿ ಉಳಿದ ಎಲ್ಲಾ ಭಾಗನು ಕೊಡಗಲೆ ಮಾಡಿದೀವಿ ಸರ್ ನಿಷಿದ್ಧ ಅಂತಂದ್ರೆ ಕೆಲವೊಂದು ಕೆಲಸನ ಮಾಡ್ಲೇಬಾರ್ದು ಅಂತ ಇರುತ್ತೆ ಆ ಕೆಲಸನ ಅಂತ ಅಂದಾಗ ಅದನ್ನ ನಾವು ಹಂಗೂ ಹಠ ಮಾಡಿ ಮಾಡ್ತೀವಿ ಅಂತ ಹೋದಾಗ ಆಗುವಂತ ಅನಾಹುತಗಳೇನಿರುತ್ತೋ ಅದನ್ನ ಹೇಳಕೊಟ್ಟಿದ್ವಿ ಈ ಸಿನಿಮಾದ ಮೂಲಕ ಇನ್ನೇನಾದ್ರೂ ಪ್ರಶ್ನೆಗಳಿದೆಯಾ

ವೆಂಕಟೇಶ್ ಸರ್ ಅಲ್ಲ ರಿಲೀಸ್ದುವಾಗಿದೆ 8ನೇ ತಾರೀಖಿಗೆ ರಿಲೀಸ್ದು ನವೆಂಬರ್ ನವೆಂಬರ್ ಅಷ್ಟೇನಾ ಮುಂದೆ ಕೇಳ್ಬೋದಾ ಬೇರೆ ಹತ್ರ ಓಕೆ ಪ್ರೊಡ್ಯೂಸರ್ ಜಗನ್ನಾರ್ ನೀವು ಮಾತಾಡಿ ಎಸ್ ಎಲ್ಲ ಮಾರಿಯ ಮಿತ್ರರಿಗೂ ಪ್ರೀತಿಯ ನಮಸ್ತೆ ನನ್ನ ಹೆಸರು ಜಗನ್ ಬೋಪಯ್ಯ ಅಂತ ಪ್ರಾಪರ್ಲಿ ಪ್ರಾಬಲ್ಯೂ ಈಗ ನನ್ನ ಮೊದಲನೇ ಸಿನಿಮಾ ನಿಷಿದ್ಧ ಅಂತ ಆಲ್ರೆಡಿ ಎಲ್ಲ ಹಾಗೆ ಸೆವೆಂಥಿಗೆ ರಿಲೀಸ್ಗೆ ರೆಡಿ ಮಾಡಿಟ್ಕೊಂಡಿದ್ದೀವಿ ಸರ್ ಪಿ ಡಬ್ಲ್ಯೂ ಡಿ ಕಾಂಟ್ಯಾಕ್ಟ್ ಅತ್ಮೋಸ್ ಇಲ್ಲ ಸರ್ ಇದು ಸಿಕ್ಕದೇ ಒಂದು ಆಸೆ ಇತ್ತು ಸೊ ಬರಬೇಕು ಅಂತ ಒಂದು ಮಾಡಬೇಕು ಅಂತ ಹಾಗೆ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿತ್ತು ಕೇಳಿದಾಗ ಮಾಡಬಹುದು ಮತ್ತೆ ಜನರಿಗೆ ಒಳ್ಳೆ ಮೆಸೇಜ್ ಇದೆ ಅಂತ ಅನ್ನಿಸ್ತು ಸೊ ಅದಕ್ಕೆ ಮಾಡಿದೀವಿ ಇಲ್ಲ ನಾನು ಅಷ್ಟೇನಿಲ್ಲ ಬಟ್ ಇರೋದ್ರಲ್ಲಿ ನೋಡ್ಕೊಂಡು ಮಾಡಿದ್ದೀವಿ ಬರ್ಲೇಬೇಕು ಸೊ ಅದಕ್ಕೆ ಕನ್ನಡಿಗ್ರೆ ಬಂದು ಸಿನಿಮಾನ ಥಿಯೇಟರ್ ನೋಡಿ ಆಶೀರ್ವಾದ ಮಾಡಿದಾಗ ಹಂಡ್ರೆಡ್ ಬರ್ಬೋದು ಅಂತ ಅನ್ಕೊಂಡಿದೀವಿ ಇಲ್ಲ ಮಾಡಿದೀವಿ ಮಾಡ್ಲೇಬೇಕು ಸೊ ಮಾಡಿದೀವಿ സാലേ yes, <laughs> <you, thank> <laughs> ಇವಾಗ ನಮ್ಮ ಶಿವಕುಮಾರ್ ಸರ್ ಹೋಗ್ಬಿಡ್ತೀನಿ ಯಾವಾಗ್ಲೂ ಸಿನಿಮಾ ತಂಡ ಮರ್ಸ್ಬಿಟ್ಟು ಒಂದು ಪತ್ರಕರ್ತರ ತರ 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 ಇರ್ತಾರೆ ಏನೋ ಏನೋ ಆಡಿಟೋರಿಯಂ ಸರ್ ಆಡಿಟೋರಿಯಂಥರ ಇನ್ನೊಂದ್ಸತಿ ಕ್ಷಮೆ ಇರ್ಲಿ ನಿಮ್ಮನ್ ಮತ್ತೆ ಇದಕ್ಕೆ ಹತ್ತೇ ಸೆಕೆಂಡ್ ಅಲ್ಲಿ ನಂಗೆ ಮರ್ಸ್ಬಿಟ್ರು ಅವ್ರ ಆರ್ಟಿಸ್ಟ್ ಇಲ್ಲಿ ಬಂದು ಓಡಾಡ್ಕೊಂಡು ಎಲ್ಲಾ ಕೆಲಸ ಮಾಡ್ಬಿಟ್ಟು ಇಲ್ಲಿ ಚೇರ್ ಬಿಟ್ಕೊಟ್ಟು ಇಲ್ಲಿ ಕುತ್ಕೊಂಡ್ಬಿಟ್ಟು ಕೆಳಗಡೆ ಎಲ್ಲ ಸರ್ ನಿಮ್ಮ ಪಾತ್ರ ಹೇಗಿದೆ ನನ್ನೆಲ್ಲ ಬಂಧುಗಳಿಗೆ ಇತಿಹಿಗಳಿಗೆ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು ಬಂಧುಗಳೇ ಈ ಚಿತ್ರದಲ್ಲಿ ನನ್ನ ಪಾತ್ರ ನನ್ನ ಪಾತ್ರ ಅಂತ ಹೇಳೋದಕ್ಕೆ ಹೆಚ್ಚಾಗಿ ಚಿತ್ರೀಕರಣ ಆಗಿದ್ದು ಕೊಡಗಿನಲ್ಲಿ ಆ ಒಂದು ಆ ಪರಿಸರ ಆ ಪ್ರಕೃತಿ ಮಧ್ಯೆ ಇರೋದಿಕ್ಕೆ ನನಗೆ ಒಂದೆರಡು ದಿನ ಬಹಳ ಖುಷಿಯಾಯಿತು ನನ್ನ ಪಾತ್ರವನ್ನು ಮರೆತರೂ ಕೂಡ ನನ್ನ ಪಾತ್ರ ಚಿತ್ರೀಕರಣ ಆದ ಸ್ಥಳನ ನಾನು ಯಾವತ್ತೂ ಬರೆಯಕ್ಕಾಗಲ್ಲ ಆ ಮತ್ತೆ ಅದಕ್ಕಿಂತ ಖುಷಿ ಅಂದ್ರೆ ಆ ಸ್ಥಳ ಬಂದು ಪುರಾಣದ ಪ್ರಕಾರ ಆಂಜನೇಯ ಪ್ರತಿಷ್ಠಾಪನೆ ಮಾಡದಂತ ಶಿವನ ದೇವಸ್ಥಾನ ಅಂತ ಅಲ್ಲಿ ಅವರೆಲ್ಲ ಹೇಳ್ತಾ ಇದ್ರು ಆ ಕ್ಷೇತ್ರಕ್ಕೆ ಹೋಗಿದ್ ಕೂಡ ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾ ಆನಂದ ಕೊಡತು ಅಂತ ಸ್ಥಳದಲ್ಲಿ ನಾನು ನನ್ನ ಕರಸಿ ಪಾತ್ರ ಮಾಡಿಸಿದಂತ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ನಾನು ಕೃತಜ್ಞನಾಗಿರ್ತೇನೆ ಪಾತ್ರ ನಾಯಕರಿಗೆ ಮಾರ್ಗದರ್ಶನ ಮಾಡುವಂಥದ್ದು ಸ್ಥಳ ಯಾವ ಸ್ಥಳ ಸ್ಥಳ ಪೊನ್ನಂಪೇಟ್ ತಾಲೂಕು ಕುಮಟೂರ್ ಅಂತೆರ್ ದೇವಸ್ಥಾನ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಪ್ರಕೃತಿ ಮಧ್ಯೆ ದೇವಸ್ಥಾನ ವಿಶೇಷವಾಗಿದೆ ವರ್ಷ ಆತರ ದೇವಸ್ಥಾನ ನಾನು ನಾನಂತೂ ಎಲ್ಲೂ ನೋಡಿರ್ಲಿಲ್ಲ ಅಷ್ಟು ಚೆನ್ನಾಗಿದೆ ಅದು ಖುಷಿ ಆಯ್ತು ಧನ್ಯವಾದಗಳು ಎಲ್ಲರೂ ಧನ್ಯವಾದಗಳು ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಆರೈಕೆ ಈ ಚಿತ್ರದಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಡ್ತೇನೆ ನಮಸ್ತೆ ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರಗಳು ಮತ್ತು ನನ್ನ ಹೆಸರು ಅಂಜಯ್ ತಮ್ಮಯ್ಯ ಅಂತ ಹೇಳಿ ಸರ್ ಬೇಜಾರಲ್ಲ ಸರ್ ಬಟ್ ಕೂರ್ಗಲ್ಲಿ ಒಂದು ನೇಮ್ ಬರುತ್ತೆ ಸರ್ ಈ ಪೊನ್ನಪ್ಪ ಬೋಪಣ್ಣ ತಮ್ಮಯ್ಯ ಈ ತರ ಒಂದು ಇರುತ್ತೆ ಅದು ಮನೆತನದ ಒಂದು ಹೆಸರು ಇರುತ್ತೆ ಸರ್ ಸರ್ ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಮೇಡಮ್ ಬಟ್ ಕಥೆ ಚೆನ್ನಾಗಿದೆ ಕರೆಕ್ಟರ್ ಚೆನ್ನಾಗಿದೆ ಎಲ್ಲ ಸೂಪರ್ ಆಗಿ ಬಂದಿದೆ ಸೆವೆಂಥಿಗೆ రిలీజ్ ನೋಡಿ ಈ ಎಕ್ಸ್ಪ್ಲೈನ್ ಇಲ್ಲ ಸರ್ ಮಾಮೂಲು ಅನ್ಎಂಪ್ಲಾಯ್ಸ್ ಒಂದು ಸಿಟಿ ಹುಡುಕಿರ್ತಾರೆ ಇರ್ತೀವಿ ಕೆಲಸ ಕೆಲಸ ಕಾರ್ಯ ಏನು ಇರುತ್ತೆ ಬಟ್ ಅವ್ರ ಒಳಗಡೆ ಏನು ನಡೆಯುತ್ತೆ ಅನ್ನೋದೇ ನಿಸಿದಾ ಸರ್ ಒಟ್ಟಾರೆ ಹೇಳ್ಬೇಕಂದ್ರೆ ಮಾಡಬೇಡಿ ಅಂತ ಹೇಳಿದ್ದನ್ನ ಮಾಡಕ್ ಹೋಗಿ ತೊಂದರೆಗೆ ಸಿಗಾಕೊಳ್ಳೋ ಅಂತ ಪಾತ್ರ ಶ್ವೇತಾ ಪೂಜಾರಿ ಎಲ್ರಿಗೂ ನಮಸ್ಕಾರ ಮೊದಲಿಂದಾಗಿ ನಮ್ಮ ಇವತ್ತಿನ ಟ್ರೈಲರ್ ರಿಲೀಸ್ ಹಾಗೂ ಸಾಂಗ್ ರಿಲೀಸ್ ಗೆ ಬಂದಿರುವಂತ ಎಲ್ಲಾ ಮೀಡಿಯಂ ಮಿತ್ರರಿಗೂ ಹಾಗೂ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಇದೇ ತರ ನಮ್ ಸಿನಿಮಾನು ಥಿಯೇಟರ್ ಅಲ್ಲಿ ಬಂದು ನೋಡ್ಬೇಕಂತ ಇವಾಗ್ಲೇ ಕೇಳ್ಕೊತಾ ಇದ್ದೀನಿ ಸೊ ನನ್ ಹೆಸರು ಬಂದ್ಬಿಟ್ಟು ಶ್ವೇತಾ ಪೂಜಾರಿ ಮೂಲತಃ ಉಡುಪಿ ಅವಳು ಸೊ ಈ ಮೂವಿಲಿ ನಾನು ಶಿಲ್ಪಾ ಅನ್ನೋ ಒಂದು ಹುಡುಗಿ ಕ್ಯಾರೆಕ್ಟರ್ ಅನ್ನ ಮಾಡ್ತಾ ಇದ್ದೀನಿ ಲೀಡ್ ಆಗಿ ಸೊ ಪಾತ್ರದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದು ಸಿಟಿ ಹುಡುಗಿ ತರಾನೇ ಬಟ್ ಯಾವ್ದೋ ಒಂದು ರೀಸನ್ ಗೆ ತನ್ನ ಮೂಲ ಪ್ಲೇಸಿಗೆ ಹೋಗಿ ಅಲ್ಲಿ ಏನೋ ಒಂದು ನಿಸ್ವಾರ್ಥನ ತೋರಿಸ್ಕೊಂಡು ಬೇರೆಯವ್ರನ್ನೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿಸಿ ಅಹ್ ಒಂಥರ ಸೆಲ್ಫಿಶ್ ಆಗಿ ಬಿಹೇವ್ ಮಾಡುವಂತ ಕ್ಯಾರೆಕ್ಟರ್ ಸೊ ಲೈಕ್ ಅನ್ಎಂಪ್ಲಾಯ್ ಆಗಿರೋ ಅಲ್ಲಿನ ಜನರನ್ನ ಹುಡುಕಿ ಅವರನ್ನ ನನ್ನ ಜೊತೆ ನನ್ನ ನಿಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ನನ್ನ ಲೈಕ್ ಸೆಲ್ಫಿಶ್ ಆಗಿ ನನ್ಗೋಸ್ಕರ ಯೂಸ್ ಮಾಡ್ಕೊಂಡಿರೋ ಕ್ಯಾರೆಕ್ಟರ್ ಇದು ಅವರು ನಾನು ಸಿನಿಮಾಗ್ ಬಂದಾಗ ಫಸ್ಟ್ ಲೀಡ್ ಆಗಿ ಮಾಡಿರೋ ಸಿನಿಮಾ ನಿಷಿದ್ಧ ಸೊ ಲೈಕ್ ಐ ಆಮ್ ವೆರಿ ಪ್ರೌಡ್ ಟು ಸೇ ನಿಷಿದ್ಧ ನನ್ನ ಫಸ್ಟ್ ಮೂವಿ ಅಂತ ನಿಷಿದ್ಧ ಆದ್ಮೇಲೆ ನನಗೆ ಚಾನ್ಸಸ್ ಬರ್ತಾ ಇದೆ ಸೊ ಲೈಕ್ ನಿಷಿದ್ಧ ಬಂದ್ಬಿಟ್ಟು ನನ್ನ ಫಸ್ಟ್ ಮೂವಿ ಸೇರ್ ತೀರಿಸ್ಕೊಳ್ಳೋ ಕ್ಯಾರೆಕ್ಟರ್ ಅಲ್ಲ ಅಲ್ವೇ ಅಲ್ಲ ನೀವ್ ಇವಾಗ ಏನ್ ಗೆಸ್ ಮಾಡ್ತಾ ಆ ಇದ್ರೆ ಬಂದು ಸಿನಿಮಾ ನೋಡಿದಾಗ ಕಂಪ್ಲೀಟ್ ಆಗಿರುತ್ತೆ ಸೊ ತುಂಬಾ ಕ್ಯೂರಿಯಾಸಿಟಿ ಹುಡ್ಸೋಂತ ಕ್ಯಾರೆಕ್ಟರ್ ಅಂದ್ರೆ ಈ ಮೂಮೆಂಟ್ ಅಲ್ಲಿ ಈ ತರ ಇದ್ರೆ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಇವಳು ಈ ತರ ಇರ್ತಲ್ಲ ಅಂತ ನಿಮ್ಗೆ ಬಿಲೀವ್ ಮಾಡಕ್ಕೂ ಆಗಲ್ಲ ಒಂದ್ರೆ ಆ ತರದ್ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಗೆ ಬಂದ್ ನೋಡಿದಾಗ ನಿಮ್ಗೆಲ್ಲ ತುಂಬಾ ಕನ್ಫ್ಯೂಷನ್ ಆಗುತ್ತೆ ತುಂಬಾ ಥ್ರಿಲ್ಲಿಂಗ್ ಆಗು ಇರುತ್ತೆ ತುಂಬಾ ಲೈಕ್ ಒಂದ್ ಕಡೆ ಲೈಕು ಆಗ್ಬೋದು ಕ್ಯಾರೆಕ್ಟರ್ ಸೊ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ತರ ಬರುತ್ತೆ ಯಾವ ತರ ಅಂತ ಡೆಫಿನೆಟ್ಲಿ ಇವಾಗ ನಾರ್ಮಲ್ ಹಾರರ್ ಅಂತ ಹೇಳಿದ್ರೆ ನೀವು ಥಿಂಕ್ ಮಾಡ್ತೀರಾ ಓಕೆ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಈ ತರ ಆಗ್ಬೋದು ಅಂತ ಹೇಳಿ ನೀವು ಬಿಲೀವ್ ಮಾಡ್ಕೊಂಡಿರ್ತೀರ ಅಥವಾ ನಿಮ್ ಥಿಂಕಿಂಗ್ ಒಂದಿರುತ್ತೆ ಸೊ ಬಟ್ ಆ ಮೂಮೆಂಟ್ ಅಲ್ಲೇ ನಿಮಗೆ ಅದು ಸಿನಿಮಾನೇ ಬೇರೆ ತರ ಟರ್ನ್ ತಗೊಳ್ಳುತ್ತೆ ಐ ಮೀನ್ ಲೈಕ್ ನೀವೇನ್ ಥಿಂಕ್ ಮಾಡಿರ್ತೀರಾ ಅದು ಅದಕ್ಕಿಂತ ಬೇರೆ ರೂಟ್ ಅಲ್ಲೇ ಹೋಗುತ್ತೆ ಸೊ ಕಂಪ್ಲೀಟ್ಲಿ ಲೈಕ್ ಅ ಅನ್ಎಸ್ಪೆಕ್ಟೆಡ್ ಆಗಿರುವಂತಹ ಒಂದು ಕ್ಯಾರೆಕ್ಟರ್ ಇನ್ನೇನಾದ್ರು ಪ್ರಶ್ನೆಗಳಿದೆಯಾ ಓಕೆ ಥ್ಯಾಂಕ್ ಯು ಒಳ್ಳೇದಾಗ್ಲಿ ನಿಮ್ಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಹೀಗೇನೇ ನಮ್ ಸಿನಿಮಾ ರಿಲೀಸ್ಗೂ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಹಾಗೆ ಸಿನ್ಮಾನು ನೋಡಿ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ಅಂಡ್ ಹಾರೈಸ್ಬೇಕಂತ ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಕ್ರಾಂತಿ ಸಿಂಹ ಸರ್ ಮಾತಾಡಿ ಸಾಹಿತಿಗಳು ಇದ್ರಲ್ಲೂ ಏನಾದ್ರು ಬರ್ದಿದೀರಾ ಹೇಳಿ ಹಾಗೆ ಮಾಧ್ಯಮ ಒಡನಾಡಿ ಬಂಧುಗಳಿಗೆ ನನ್ನ ನಮನಗಳು ನಮ್ಮದು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಯಡವನಹಳ್ಳಿ ಅಂತ ಒಂದು ಹಳ್ಳಿ ಸುಸಮಯ ದಿನೇಶ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಸಾಹಿತಿ ಒಂದು ಮೂರ್ನಾಲ್ಕು ಬುಕ್ಸ್ ಬರೆದಿದ್ದೀನಿ ಅವರು ಒಂದು ಮೂರ್ನಾಲ್ಕು ಬುಕ್ಸ್ ಪುಸ್ತಕಗಳನ್ನ ಬರೆದವ್ರೆ ಆಗ ಅವರ ನಮ್ಮ ಒಡನಾಟ ಹಾಗೆ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ನಿರ್ಮಾಣ ಮಾಡ್ಬೇಕು ಅನ್ನೋದೊಂದು ಆಸಕ್ತಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಒಂದು ಪಾತ್ರ ಮಾಡಿ ಅದು ಚೆನ್ನಾಗಿದೆ ಅಂತ ಸರ್ ನಾವು ರೈತರು ನಾವೇನ್ ಮಾಡೋಕ್ಕಾಗೋದು ಆಗೋದು ಇಲ್ಲ ಸರ್ ಒಂದು ಒಳ್ಳೆ ಪಾತ್ರ ಇದೆ ನಾಯಕಿಯ ಅಣ್ಣನ ಪಾತ್ರ ಅದನ್ನ ತಾವು ಮಾಡಿ ಸರ್ ಅಂತ ಹೇಳಿದ್ರು ಅದನ್ನು ಒಪ್ಪಿ ನಾನು ಮಾಡಿದೆ ಅದು ತುಂಬಾ ಚೆನ್ನಾಗಿ ಬಂದಿತ್ತು ಅದು ಮೊದಲನೇ ಸಿನಿಮಾದ ಮೊದಲನೇ ದೃಶ್ಯನೇ ನಂದಾಗಿರೋದು ತುಂಬಾ ಖುಷಿನೂ ಸಹ ಕೊಡ್ತು ಅದರ ಜೊತೆಗೆ ಎಲ್ಲ ವಿಶ್ವಾಸಿಗಳ ಒಂದು ಒಡನಾಟನು ಸಹ ಆಯಿತು ಸಾಮಾನ್ಯ ಒಬ್ಬ ರೈತನ ಸಿನಿಮಾದಲ್ಲಿ ಒಂದು ಪಾತ್ರಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಆತ್ಮೀಯ ಒಡನಾಡಿ ಸುಸಮಯ ದಿನೇಶ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ ಇದು ತುಂಬಾ ಸಿನಿಮಾ ಚೆನ್ನಾಗಿದೆ ದಯಮಾಡಿ ತಾವೆಲ್ಲ ಹೆಚ್ಚು ಪ್ರಚಾರ ಕೊಡುವ ಮೂಲಕ ಎಲ್ಲ ಸಾಮಾನ್ಯ ಎಲ್ಲ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಉನ್ನತವಾದಂತ ಮಟ್ಕೋಕೆ ತಾವೆಲ್ಲ ಅವಕಾಶ ಮಾಡ್ಕೊಳ್ಬೇಕು ಅಂತ ಹೇಳಿ ತಮಗೆ ಮತ್ತೊಮ್ಮೆ ನನ್ನ ನಮನಗಳನ್ನ ಸಲ್ಲಿಸ್ತೀನಿ ಥ್ಯಾಂಕ್ ಯು ಸರ್ ನಿಮ್ಗೆ ಒಳ್ಳೇದಾಗ್ಲಿ ರಿಯಲ್ ಲೈಫ್ ಗೆ ಹತ್ತಿರವಾದಂತಹ ಪಾತ್ರ ಹೌದು ಒಳ್ಳೇದಾಗ್ಲಿ ಲಾಲು ಸಾಬ್ ಅವರು ಮಾತಾಡಿ ಏನ್ ಮಾಡಿದೀರಾ ಈ ಚಿತ್ರದಲ್ಲಿ ಏನು ನಿಮ್ಮ ಪಾತ್ರ ಎಲ್ಲರೂ ನಮಸ್ಕಾರ ಥ್ಯಾಂಕ್ ಯು ಎಲ್ರು ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ ನನ್ನ ಸರ್ ಲಾಲು ಅಂತ ಒಂದ್ ಸಣ್ಣ ಕಾಮಿಡಿಯನ್ ರೋಲ್ ಮಾಡಿದೀನಿ ಸಿನಿಮಾದಲ್ಲಿ ನೀವು ಬರ್ಬೋದು ನೋಡ್ದೆ ನಗಬಹುದು ಮುಂಚೆ ಎಕ್ಸ್ಪೀರಿಯನ್ಸ್ ಏನಿತ್ತು ಹಾ ಸರ್ ಇದು ಎರಡನೇ ಸಿನಿಮಾ ನಂದು ಅಸಿಸ್ಟೆಂಟ್ ಆಗಿ ತುಂಬಾ ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಮತ್ತೆ ಇದು ಎರಡನೇ ಸಿನಿಮಾ ಹತ್ತನೇ ಕ್ಲಾಸ್ ಸ್ವಲ್ಪ ಮಾಸ ಅಂತ ಒಂದು ಸಿನಿಮಾ ಬಂತು ಅದ್ರ ಲೀಡ್ ಆಗಿ ಮಾಡಿದ್ದೀನಿ ಇದರಲ್ಲಿ ಒಂದು ಸಣ್ಣ ಕಾಮಿಡಿಯನ್ ರೋಲ್ ಸರ್ ಎಲ್ರಿಗೂ ನಮಸ್ಕಾರ ಆ ನನ್ನ ಹೆಸರು ಮನೋರಾಜ್ ಅಂತ ಸಂಗೀತ ನಿರ್ದೇಶಕ ಆ ಈ ಚಿತ್ರದ ಸಾಂಗ್ಗಳಿಗಿಂತ ನಿಮಗೆ ಆಕ್ಚುಲಿ ಬ್ಯಾಕ್ ಗ್ರೌಂಡ್ ಸ್ಕೋರಲ್ಲೇ ತುಂಬ ಇಂಪಾರ್ಟೆನ್ಸ್ ಇದೆ ಸರ್ ಆ್ಯಕ್ಚುಲಿ ಸರ್ ಅದೇ ನಾ ಸಂಗೀತ ನಿರ್ದೇಶಕಾಗಿ ಅದನ್ನು ಹೇಳ್ಬಾರ್ದು ಬಟ್ ನೀವು ಇದನ್ನ ನೋಡಿದ್ದಕ್ಕಿಂತ ಸಿನಿಮಾದಲ್ಲಿ ನೋಡ್ಬೇಕು ಯಾಕಂದ್ರೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ತುಂಬ ಇದಿದೆ ಸೊ ನೀವು ಸಿನಿಮಾ ಸರ್ ಹೇಳಿದಂಗೆ ಡೈರೆಕ್ಟರ್ ಸರ್ ಹೇಳ್ದಂಗೆ ನೀವು ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಇಲ್ಲಿ ಇದೇ ನಡೆಯುತ್ತೆ ಅಂತ ಬಟ್ ಅಲ್ಲಿ ಆ ಥರ ನಡೆದಿರಲ್ಲ ಸೊ ತುಂಬ ಕತೆಗೇನೆ ನಾವು ಒಂದು ಫೋರ್ ಮಂತ್ಸು ಸರ್ನ ಇಬ್ರು ತುಂಬ ಕೂತ್ಕೊಂಡು ಡಿಸ್ಕಸ್ ಮಾಡಿದೀವಿ ಅದಕ್ಕೋಸ್ಕರನೇ

ಸೆನ್ಸರ್ ಆಗಿದೆ ನನ್ನ ಸಿನಿಮಾ ಸೊ ಈ ಸಿನಿಮಾದ ಬಗ್ಗೆ ನಿಶ್ಚಿತ ಬಗ್ಗೆ ಹೇಳ್ಬೇಕು ಅಂದ್ರೆ ದಿನೇಶ್ ಸರ್ ನಮ್ಗೆ ಕ್ಲೋಸ್ ಫ್ರೆಂಡ್ ಒಂದಷ್ಟು ದಿನಗಳಿಂದ ಗೊತ್ತಾಗಿ ಕೊನೆ ಕಂಪ್ಲೀಟ್ ಆಗಿದೆ ಅಂತ ಆಫ್ ಸ್ಕ್ರೀನ್ ಅಲ್ಲೂ ಸಣ್ಣ ಪುಟ್ಟ ವರ್ಕ್ ಗಳು ಮಾಡ್ಕೊಟ್ಟಿದ್ದೇನೆ ಟ್ರೈಲರ್ ನೋಡಿದಾಗ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾನು ಚೆನ್ನಾಗಿದೆ ಎಲ್ಲ ಸಿನಿಮಾ ನೋಡಿ ಸಿನಿಮಾ ಮಂದಿರದಲ್ಲೇ ಸಪೋರ್ಟ್ ಮಾಡಿ ಹೊಸ ಟೀಮ್ ನ ಬೆಳೆಯೋದಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು ಥ್ಯಾಂಕ್ ಯು ಶಾರ್ಟ್ ಸ್ವೀಟ್ ಆಗಿಬಿಡ್ರಿ ಶ್ರುತಿ ರಮೇಶ್ ಅವರು ಮಾತಾಡಿ ನನ್ನ ನಮಸ್ಕಾರ ನನ್ನ ಹೆಸರು ಶ್ರುತಿ ರಮೇಶ್ ಅಂತ ನಾನು ಬೇಸಿಕ್ಲಿ ಡ್ರಾಮಾ ಆರ್ಟಿಸ್ಟು ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ಕೆಲವು ಥಿಯೇಟರ್ಗಳಲ್ಲಿ ನಾಟಕ ಮಾಡಿಕೊಂಡು ಬೀದಿ ನಾಟಕ ಸಾಮಾಜಿಕ ನಾಟಕ ಮಾಡಿಕೊಂಡು ಕೋಟಿಗನಹಳ್ಳಿ ರಾಮಯ್ಯ ಅವ್ರ ಜೊತೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಬಂದಂಥ ಆಫರ್ ಇದು ಸಿನಿಮಾ ಕೊಡಿಸ್ತಂಥ ಮತ್ತು ಕೊಟ್ಟಂಥ ರವಿ ಸರ್ಗೆ ಮತ್ತು ದಿನೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಿಷಿದ್ಧ ಫಸ್ಟ್ ಮೂವಿ ನಂದಿದು ಸಿನಿಮಾ ತುಂಬಾ ಎಂಜಾಯ್ ಮಾಡ್ಕೊಂಡು ಭಯ ಪಡ್ಕೊಂಡು ಮಾಡ್ತಂತ ನಾನು ಸಿನಿಮಾ ಇದು ಸೊ ನಂದು ಇದು ಕ್ಯಾರೆಕ್ಟರ್ ಬಂದು ಏಜಿಗೆ ಮೇಲಿದಂತ ದೊಡ್ಡ ಕ್ಯಾರೆಕ್ಟರ್ನೆ ಆಂಟಿ ಕ್ಯಾರೆಕ್ಟರ್ ಏಜ್ ಚಿಕ್ಕದು ಇನ್ನು ಅದ ಕ್ಯಾರೆಕ್ಟರ್ ಮಾತ್ರ ದೊಡ್ಡದು ಬಟ್ ತುಂಬಾ ಎಂಜಾಯ್ ಮಾಡ್ಕೊಂಡು ಕ್ಯೂರಾಸಿಟಿ ಉಟ್ಸೋ ಅಂತ ಸಿನಿಮಾ ಇದು ಎಲ್ರಿಗೂ ಈಗ ಒಂದ್ ಮೂವಿ ಅಂದ ತಕ್ಷಣ ಒಂದು ಪ್ಲಾನ್ ಇರುತ್ತೆ ಓ ಈ ತರ ಆಗ್ತಾ ಇರುತ್ತೆ ಈ ತರ ಆಗ್ತಾ ಇರುತ್ತೆ ಅಂತ ಬಟ್ ಇದ್ರಲ್ಲಿ ಕ್ಯೂರ ಅಂದ್ರೆ ವಾಟ್ ನೆಕ್ಸ್ಟ್ ವಾಟ್ ನೆಕ್ಸ್ಟ್ ಅಂತ ಅನ್ಸ್ತಾ ಇರುತ್ತೆ ದಯವಿಟ್ಟು ಎಲ್ರು ಸಿನಿಮಾನ ಥಿಯೇಟರ್ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಶ್ರುತಿ ಅವರೇ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಅಂಡ್ ನಮ್ಮ ಕೊರಿಯೋಗ್ರಾಫರ್ ರಾಮ್ ಅವರು ಮಾತಾಡಿ ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೆಸರು ರಾಮ್ ಕುಮಾರ್ ಮೂಲತಃ ಮೈಸೂರಿನವನು ಆದ್ರೆ ಬೆಳೆದಿದ್ದೆಲ್ಲ ಬೆಂಗಳೂರು ಲೋಕಲ್ ಆ ಇದಕ್ ಮುಂಚೆ ಒಂದು ಸಿನಿಮಾ ಮಾಡಿದೆ ಹತ್ತನೇ ಕ್ಲಾಸ್ ಸ್ವಲ್ಪ ಮಾಸ್ ಅಂತ ಆ ಸಿನಿಮಾದಲ್ಲಿ ಒಂದು ಪಾತ್ರ ಕೂಡ ಮಾಡಿದೆ ಅದೇ ತರ ಈ ಸಿನಿಮಾದಲ್ಲಿ ನನ್ಗೆ ದಿನೇಶ್ ಸರ್ ಒಂದು ಅವಕಾಶ ಕೊಟ್ಟರು ಸ್ವಾಮಿ ಅನ್ನೋ ಕ್ಯಾರೆಕ್ಟರ್ ಏನಂದ್ರೆ ಈ ಹೀರೋ ಹೀರೋ ಸ್ನೇಹಿತರು ಓದ್ಲಾ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋರ್ಗೆ ಒಂದು ಏನು ಮೋಟಿವೇಶನ್ ಮಾಡುವಂತ ಒಬ್ಬ ಗೆಳೆಯ ನನ್ನದೊಂದು ಟಿ ಅಂಗಡಿ ಇರುತ್ತೆ ಇದು ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ ಈ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಅಂದ್ರೆ ಒಂದು ಮಾಂಟಾಜ್ ಅಂತ ನಾವು ಹೇಳ್ತೀವಿ ಆ ಹೀರೋ ನೀವು ಆಗಲೇ ನೋಡಿದ್ರಲ್ಲ ಸೈಹಾಗ ಒಂದು ತುಟಿ ಕಚ್ಚಿ ಸೊ ಆ ಹಾಡಿಗೆ ನಾನು ನೃತ್ಯ ಸಂಯೋಜನೆ ಮಾಡಿದ್ದೀನಿ ಬಿಟ್ರೆ ಒಂದಷ್ಟು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ನಾವು ಡಿಸ್ಕಸ್ ಮಾಡ್ತಾ ಇದೀವಿ ನಾನು ಮತ್ತೆ ದಿನೇಶ್ ಸರ್ ನೋಡ ನಿಮ್ ಎಲ್ಲರೂ ಸಪೋರ್ಟ್ ಹೇಗಿದೆ ಇರಲಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಎಲ್ಲರೂ ಒಂದು ಗ್ರೂಪ್ ಫೋಟೋಗೆ ನಿಂದ್ಕೊಳ್ಳಿ ಹಾಗೆ